Hi hello guys, welcome back to my YouTube channel Ashwini Dinesh one four three YouTube channel. ಇವತ್ತು ಗಣೇಶನ ಹಬ್ಬ. ನಾವು ಮನೆಯಲ್ಲಿ ಗಣೇಶನ ಕೂರಿಸಲ್ಲ, ಹಾಗೆಯೇ ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಹಬ್ಬ ಮಾಡಿ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಬೆಳಗ್ಗೆ ಬೇಗ ಎದ್ದು ಅಡುಗೆ ಕೆಲಸಗಳೆಲ್ಲ ಮುಗಿಸ್ಕೊಂಡೆ. ನಮ್ಮಮ್ಮ ಹಾಗೂ ನಮ್ಮ ಅಪ್ಪಾಜಿನೂ ಇದ್ದಾರೆ. ನನ್ನ ಚಿಕ್ಕ ಮಗಳು ಹಾಗೆ ನಮ್ಮ ಅತ್ತೆ ನಾಳೆ ಬರ್ತಾರೆ. ಸೊ ನೋಡಿ, ಹೋಳಿಗೆ ಹಾಗೆಯೇ ಗಣೇಶನಿಗೆ ಕರಿಗಡುಬೆ ಜಾಸ್ತಿ ನೈವೇದ್ಯ ಮಾಡೋದು. ಸೊ ಅದಕ್ಕೋಸ್ಕರ ನಮಗೆ ಮನೆ ಊಟಕ್ಕೆ ಹೋಳಿಗೆನ ಮಾಡಿಕೊಂಡು ದೇವರಿಗೆ ನೈವೇದ್ಯಕ್ಕೋಸ್ಕರ ಕರಿಗಡುಬನ್ನು ಮಾಡಿದ್ವಿ. ಮೋದಕ ಗಣೇಶನಿಗೆ ಪ್ರಿಯವಾದ ಅಡಿಗೆ. ಅಡಿಗೆ ಎಲ್ಲ ಆಯಿತು. ಮನೆಯಲ್ಲೇ ಪೂಜೆ ಮಾಡಿ ಮನೆ ದೇವರಿಗೆ ನೈವೇದ್ಯ ಮಾಡಿ ಅಲ್ಲೇ ಇರುವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೇ ನಮ್ಮ ಮನೆ ಹತ್ರನೇ ಇರೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಆಂಜ ಆಂಜನೇಯ ದೇವಸ್ಥಾನದಲ್ಲಿ ಗಣೇಶನ ಕೂರಿಸ್ತಾರೆ ಪ್ರತಿ ವರ್ಷ. ಸೊ ಅದಕ್ಕೋಸ್ಕರ ನಾವು ಪ್ರತಿ ವರ್ಷವೂ ಇಲ್ಲಿಗೆ ನಾವು ಎಡೆಯನ್ನು ಕೊಡೋದು. ಸೊ ಅದಕ್ಕೋಸ್ಕರ ನಾನು ಹಾಗೆ ದಿನೇಶ್ ಅವರು ಹೋದ್ವಿ ದೇವಸ್ಥಾನಕ್ಕೆ ಎಡೆನ ಕೊಟ್ಬಿಟ್ಟು ಬರೋದಕ್ಕೆ. ನನ್ನ ಮಗಳು ಬರಲಿಲ್ಲ ಅವ್ರ ಅಜ್ಜಿ ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಹಾಗೆ ದಿನೇಶ್ ಅವರು ಹೋಗಿದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಗಣೇಶನ ಕೂರಿಸಿದ್ರು. ರಟ್ಟಿಹಳ್ಳಿನಲ್ಲೂ ತುಂಬ ಕಡೆ ಗಣೇಶನ ಕೂರಿಸ್ತಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್ಕಲಲ್ಲೂ ಕೂಡ ಹಿಂದೂ ಮಹಾಸಭಾ ಗಣಪತಿಯನ್ನು ಕೂರಿಸಿದ್ದಾರೆ. ಸೊ ಕೊನೆಯಲ್ಲಿ ನಿಮಗೆ ಅದನ್ನು ತೋರಿಸ್ತೀನಿ. ಯಾವುದೇ ಕಾರ್ಯವನ್ನು ಪ್ರಾರಂಭಿಸುವ ಮೊದಲು ಗಣೇಶನನ್ನು ಪೂಜಿಸುವುದರಿಂದ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಗಣೇಶನ ಶ್ಲೋಕಗಳನ್ನು ಪಠಿಸುವುದರಿಂದ ವಿಘ್ನಗಳಿಂದ ದೂರವಾಗಬಹುದು. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಗಂ ಗಣಪತಯೇ ನಮಃ. ಓಕೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಅಣ್ಣಕಾಯಿ ಮಾಡಿಸ್ಕೊಂಡು ಮನೆಗೆ ಬಂದ್ವಿ.
ಅಜ್ಜಿಷ್ಟ.
ನಾನು
ಇಲ್ಲ.
ನಾನು ಇಷ್ಟ ಇಲ್ವಾ? ಮತ್ತೆ ಹೋಗು, ಅದಡಿಗೆ ಹೋಗು. ಹೋಗಿ ನೀನು ಇರ್ಬೇಡ ಇಲ್ಲಿ.
ಒಕ್ಕನ ಅಜ್ಜಿ ಕೊಟ್ಟು ಅಜ್ಜಿ ಕೊಟ್ಟು ಹೋಗ್ತಾನೆ.
ನೀನು ಹೋಗು. ಅಜ್ಜಿ ಕುಟಕ್ಕೆ ಹೋಗು ನೀನು, ನಿಮ್ಮ ಅದಡಿಗೆ ಹೋಗು.
ಒಕ್ಕನೇನಪ್ಪ ಒಕ್ಕನೇನು ಬಂಗಾರ.
ಹಾಂ, ಇರ್ಬೇಡ ಇಲ್ಲಿ ಮೇಲೆ.
ಹ್ಞೂ ಹ್ಞೂ. ಇಲ್ಲ ಇಲ್ಲ ಅಮ್ಮ, ನಾನು ಒಕ್ಕೊಂಬಿಡು ಅಜ್ಜಿ ಕೊಟ್ಟ.
ಅಮ್ಮು, ಇಲ್ಲಿ ಇರಬಾರ್ದು ನೀನು.
ಓಕೆ.
ನಾನು ಇಷ್ಟ ಇಲ್ಲ ಅಂದಮೇಲೆ.
ಓಕೆ ಅನ್ನ ಹೇಳಮ್ಮ.
ಹೋಗು ಅಜ್ಜಿ ಜೊತೆ.
ಅಜ್ಜಿ ಕಾಲೇನಾಗೈತಿ?
ಅಜ್ಜಿಗೆ ಅಪ್ಪಲ ಕಡಕ್ ಹೋಗಿ ಎಲ್ಲಿ ಎಲ್ಲಿ ಬಿಟ್ಟು
ಎಣ್ಣೆ ಅನ್ನಕ್ ಬರಲ್ಲ,
ಎಣ್ಸೆಲ್ ಬಿತ್ತ.
ಎಣ್ಣೆ ಚೆಲ್ಲಿ ಬಿಡ್ತು ಅನ್ಬೇಕು.
ನೋಡಿಲಿದೆ ಅಪ್ಪಾ, ನೋಡಿಲಿ ನೋಡಿಲ್ಲ ಅಜ್ಜಿ ಹೆಂಗ್ ಸುಟ್ಕೊಂಬಂದತಿ.
ಯಪ್ಪ, ಇಲ್ಲಿ ನೋಡಿಲ್ಲಿ ಬಿಡಿ.
ಅದಕ್ಕೋಸ್ಕರ ರಟ್ಟೀಹಳ್ಳಿ ಬಂದತಿ, ಹಬ್ಬಕ್ಕೇನ್ ಬಂದಿಲ್ಲ. ಅಜ್ಜಿ ಕಾಲ್ ಸುಟ್ಕೊಂಡು ಔಷಧಿ ತಗನಕ ರಟ್ಟೀಹಳ್ಳಿ ಬಂದತಿ. ಹಾ,
ಬೆನಕ ಬೆನಕ ಏಕದಂತ ಪಟ್ಟಕಲು ಪಾನಿಪೀಠ ಮುತ್ತಿನವನೆ ಸಣ್ಣಗಡ್ಡೆ ಪಪ್ಪಲ ದಸರಿಗೆ ಪಪ್ಪತ್ತೆ ಇಪ್ಪತ್ತೊಂದು ನಮಸ್ಕಾರಗಳು. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾನಿಪೀಠ ಮುತ್ತಿನವನೆ ಸಣ್ಣಗಡ್ಡೆ ಪಪ್ಪಲ ದಸರಿಗೆ ಪಪ್ಪತೆ ಇಪ್ಪತ್ತೊಂದು ನಮಸ್ಕಾರಗಳು. ನೊಬ್ಬ ಬಂದವನು ಕೊಡುವುದುಂಡನು ಹೊಟ್ಟುಗ ಆವು ಸುಟ್ಟನ ಚಂಡಿಗೆ ನಗುತನ ಚಂಡಿಗೆ ಅಪ್ಪ ಕೊಟ್ಟಾನ
ಶಾಪ ಕೊಟ್ಟಾನ.
ಶಾಪ ಕೊಟ್ಟಾನ.
ನೋಡಿ ಗಾಯ್ಸ್, ಫುಲ್ ಮಳೆ ಬರ್ತಾ ಇದೆ, ಹೊರಕ್ಕೆ ಹೋಗೋ ಹಾಗಿಲ್ಲ, ಅಷ್ಟು ಮಳೆ ಬರ್ತಾ ಇದೆ. ನಮ್ಮಮ್ಮನಿಗೆ ಕಾಲು ಸುಟ್ಟಿರೋದ್ರಿಂದ ಫುಲ್ ಪೇಯ್ನ್ ಆಗ್ತಿದೆ ಅಂತೆ, ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗಿ ಬರಬೇಕು. ನೋಡಿ ಮಳೆನಲ್ಲಿನೇ ಇವಾಗ ಆಟೋದಲ್ಲಿ ಹೊರಟಿದ್ವಿ. ಬೈಕಲ್ಲಿ ಹೋಗಿ ಬರೋಕ್ಕೆ ಫುಲ್ ಮಳೆ ಇದ್ದಿದ್ದರಿಂದ ಅದಕ್ಕೋಸ್ಕರ ಆಟೋದಲ್ಲಿ ಹೊರಟಿದ್ದೀವಿ. ಮಳೆ ಬರ್ತಾಯಿದೆ, ನೀನು ಬೇಡ ಮನೇಲಿರೋ ಅಂದರೂ ಕೇಳ್ತಾ ಇಲ್ಲ. ನನ್ನ ಮಗಳು ನಾನು ಬರ್ತೀನಿ ಅಂತ ಬಂದಿದ್ದಾಳೆ. ಎರಡು ಮೂರು ದಿನ ಮಳೆ ಇರಲಿಲ್ಲ, ಮತ್ತೆ ಮಳೆ ಫುಲ್ ಜಾಸ್ತಿ ಆಗಿಬಿಟ್ಟಿದೆ.
ಯಾಕ ಭಾರಿ ಮಳೆ ಆಗ್ತವ.
ಫೈನಲಿ ಮಳೆನಲ್ಲೇ ಹೋಗಿ ತೋರ್ಸ್ಕೊಂಬಂದ್ವಿ. ರಶ್ ಏನಷ್ಟಿರಲಿಲ್ಲ, ಅದಕ್ಕೋಸ್ಕರ ಬೇಗ ಬಂದ್ವಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ಇಬ್ಬರು ಇಬ್ಬರು
ಇಬ್ಬರಿಷ್ಟ
ಇಲ್ಲ.
ಯಾರು ಇಷ್ಟ ನಿನಗೆ?
ಇಬ್ಬರಿಷ್ಟ.
ಇಬ್ರು ಇಷ್ಟ. ಒಬ್ರದ್ದೇ ಫಸ್ಟ್ ಯಾರು?
ಪಪ್ಪ ಮಮ್ಮಿ ಪಪ್ಪ ಮಮ್ಮಿ
ನಾನು. ಹಾ, ಫಸ್ಟ್ ಯಾರು?
ನಾನು ಸೆಕೆಂಡ, ನಾನು ಸೆಕೆಂಡ.
ಪಪ್ಪ ಮಮ್ಮಿ.
ಒಂದ್ ಹತ್ತು ರಿಪೇರಿ ಮಾಡ್ರಪ್ಪ. ಮಾತ್ರ ಏನು ವಿಷಯ?